ನನ್ನ ಹತ್ರ ಎಷ್ಟು ಸ್ಯಾರಿಗಳಿದೆ, ಎಷ್ಟು saree collection ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವ ಸ್ಯಾರಿ ಯಾವ ಥರ ಇದೆ ಅಂತ ಕಾಮೆಂಟ್ ಮಾಡಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಅವರೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಎಷ್ಟು ಸ್ಯಾರಿ ಇದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಹೆಣ್ಮಕ್ಳಿಗೆ ಬಟ್ಟೆ ಮೇಲೆ ತುಂಬಾ ಆಸೆ ಇರುತ್ತಲ್ಲ, ಎಷ್ಟು ಸ್ಯಾರಿ ಡ್ರೆಸ್ಸಸ್ ಇದ್ರೂ ಇನ್ನೂ ತಗೋಬೇಕು ಅಂತಲೇ ಆಸೆ ಇರುತ್ತೆ. ಬಟ್ಟೆ, ಒಡವೆ ಸಖತ್ ಇಷ್ಟ. ನನಗಂತೂ ಬಟ್ಟೆ ಮೇಲೆ ತುಂಬ ಆಸೆ ನೋಡಿ. ಯಾವ್ಯಾವ ಸ್ಯಾರಿ ಎಷ್ಟಿದೆ ಅಂತ ತೋರಿಸ್ತೀನಿ. ನೋಡಿ ಎಷ್ಟು ಸ್ಯಾರಿ ನಂದು, ಎಷ್ಟು ವೇಟ್ ಇದೆ, ಎತ್ತಕ್ಕೆ ಆಗ್ತಾಯಿಲ್ಲ. ಈ ಸ್ಯಾರಿ ಬಂದ್ಬಿಟ್ಟು ಇಲ್ಲೇ ಬೆಂಗಳೂರಲ್ಲಿ ತೊಗೊಂಡಿದ್ದು. ಇದು ಯಾಕೆ ನಾನು ಓಪನ್ ಮಾಡ್ತಾಯಿಲ್ಲ ಅಂತಂದರೆ, ಇದು ನಾನು ಎಲ್ಲನೂ ವೇರ್ ಮಾಡೋಕ್ಕಂತ ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ನನ್ನ ಫಸ್ಟ್ ಆ್ಯನಿವರ್ಸರಿಗೆ ನಮ್ಮ ಮನೆಯವ್ರಿಗೆ ಕೊಡಿಸಿದ್ದು, ಹಸ್ಬೆಂಡ್ ಕೊಡಿಸಿದ್ದು. ತುಂಬಾ ಚೆನ್ನಾಗಿದೆ. ಬಿಚ್ಚಿ ತೋರ್ಸೋಕ್ಕಾಗಲ್ಲ, ಬಟ್ ತೋರಿಸಲ್ಲ, ಆಮೇಲೆ ಎಲ್ಲ ಸೇರಿ ತೋರಿಸ್ತೀನಿ. ಬಟ್ ಇದೊಂದು ತೋರಿಸಲ್ಲ, ಯಾಕಂದರೆ ನಾನು ಎಲ್ಲ ವೇರ್ ಮಾಡಿದ್ದೀನಿ, ಫೋಲ್ಡ್ ಮಾಡಿಟ್ಟಿದ್ದೀನಿ, ವೇರೆಲ್ಲ ಫೋಲ್ಡ್ ಮಾಡಿಟ್ಟಿದ್ದೀನಿ. ಒಂದೊಂದು ಸ್ಯಾರಿ ತೋರಿಸ್ತೇನೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ನಮ್ಮ ಮನೆಯವರು ನನಗೆ ಕ್ರಿಸ್ಮಸ್ ಹಬ್ಬಕ್ಕೆ ಕೊಡಿಸಿದ್ದು. ಆವಾಗ ನಾನು ಅಮ್ಮನ ಮನೇಲಿದ್ದೆ ಡೆಲಿವರಿ ಟೈಮಲ್ಲಿ. ತುಂಬಾ ಸಾಫ್ಟಾಗಿದೆ. ನಂಗೆ ತುಂಬ ಇಷ್ಟ ಈ ಸ್ಯಾರಿ, ಯಾಕಂದರೆ ತುಂಬ ಕಂಫರ್ಟಬಲ್ ಆಗಿರುತ್ತೆ ಈ ಸ್ಯಾರಿ. ತುಂಬ ತುಂಬ ಇಷ್ಟ ಈ ಸ್ಯಾರಿ ನನಗೆ. ಮತ್ತು ಈ ಸ್ಯಾರಿ ನಮ್ಮಮ್ಮ ಕೊಡಿಸಿದ್ದು. ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ 5 ಮಂತಿಗೆ ಅಮ್ಮನ ಮನೆಗೆ ಕರ್ಕೊಂಡು ಹೋಗ್ತಾರಲ್ಲ, ಆವಾಗ ಈ ಸ್ಯಾರಿ ನಮ್ಮಮ್ಮ ಕೊಡಿಸಿದ್ದು. ಹಸಿರು ಬಳೆ ಮಾಡ್ತಾರಲ್ಲ, ಆವಾಗ ಶ್ರೀಮಂತ ಕಾರ್ಯಕ್ರಮಕ್ಕೆ ಇದು ಕೊಡಿಸಿದ್ದು. ನಮ್ಮ ಕಡೆ ಎಲ್ಲ ಮಾಡಲ್ಲ, ಆದರೂ ಕೊಡಿಸಿದ್ದು ನಮ್ಮಮ್ಮ. ಎಷ್ಟೇ ಅಮ್ಮ ಕೊಡಿಸಿದ್ರು ಲಾಸ್ಟಿಗೆ ನಮಗೆ ಆಗೋದು ಗಂಡ ಕೊಡಿಸಿದ ಸ್ಯಾರಿನೇ ಅಲ್ವಾ.
ಮತ್ತು ಬ್ಲೌಸ್ ಈ ಥರ ನಮ್ಮ ಕಡೆಯಲ್ಲೇ ಈ ಥರ ಡಿಸೈನ್ ಹೊಲ್ಸ್ಕೊತಾರೆ. ನಾನಂತೂ ಸಿಂಪಲ್ ಡ್ರೆಸ್, ಸಿಂಪಲ್ ವೇರ್ ಮಾಡ್ತೀನಿ. ಮತ್ತು ಇದು ನನ್ನ ಮದುವೆ ಆಗಿ ಹೊಸದ್ರಲ್ಲಿ ತಗೊಂಡಿದ್ದು ಸ್ಯಾರಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ನೋಡಿ ಬ್ಲೌಸ್, ಸಿಂಪಲ್ ಬ್ಲೌಸ್. ಸುಮಾರು ಒಂದು 30 ಸ್ಯಾರಿ ಇದೆ ನನ್ನ ಹತ್ರ. ಡ್ರೆಸ್ಸು ಅಷ್ಟೇ, ಸ್ಯಾರಿನೂ ಅಷ್ಟೇ. ಇದು ನಮ್ಮಮ್ಮ ಕೊಡಿಸಿದ್ದು. ಯಾವಾಗ ಅಂತಂದರೆ ನಾಮಕರಣ ಕೊಡಿಸ್ತಾರಲ್ಲ, ನಾಮಕರಣ, ನನ್ನ ಮಗಳು ನಾಮಕರಣ ಇತ್ತು ತೊಟ್ಲು ಶಾಸ್ತ್ರದಲ್ಲಿ ಇದು ನಮ್ಮಮ್ಮ ಕೊಡಿಸಿದ್ದು ಬ್ಲ್ಯಾಕ್. ಇದು ಯಾವಾಗಲೂ ನಾನು ಪಲ್ಲು ಮಾತ್ರ ಈ ಥರ ಮಾಡಿರ್ತೀನಿ. ಎಲ್ಲಿಗಾದರೂ ಹೋಗ್ಬೇಕಾದ್ರೆ ಅರ್ಜೆಂಟಾಗಿ ಉಟ್ಕೋಬೇಕಲ್ಲ, ಆ ಥರ. ಮತ್ತು ಇದು ಬ್ಲೌಸ್ ಬಂದ್ಬಿಟ್ಟು ಮೀಶೋಲ್ಲಿ ನಾನು ಆರ್ಡ್ರ್ ಮಾಡಿ ತಗೊಂಡಿದ್ದು. ಮೀಶೋಲ್ಲಿ ಚೆನ್ನಾಗಿದೆ. ಈ ಸ್ಯಾರಿ ನಮ್ಮಮ್ಮ ಕೊಡಿಸಿದ್ದು. ನಮ್ಮಮ್ಮ ಒಂದು 5-6 ಸ್ಯಾರಿ ಕೊಡಿಸಿರ್ತಾರೆ. ಇವುದೆಲ್ಲ ಸ್ಯಾರಿ ನನ್ನ ಹಸ್ಬೆಂಡ್ ಕೊಡಿಸಿದ್ದು. ನೋಡಿ, ಈ ಬ್ಲೌಸ್ ಬಿಟ್ಟು ಇದು ಬಾಹುಬಲಿ ಬ್ಲೌಸ್. ಫಸ್ಟ್ ಟೈಮ್ ಅನಿಸಿದ್ದು ನಾನು ಒನ್ ಟೈಮ್ ಹಾಕೊಂಡಿದ್ದೆ ಅಷ್ಟೆ. ನಾನು ಹಾಕೊಂಡೇ ಇಲ್ಲ ಇದು ಸ್ಯಾರಿನ. ಚೆನ್ನಾಗಿದೆ. ಎಲ್ಲ ಕಲರ್ ಸ್ಯಾರಿ ನನ್ನ ಹತ್ರ ಇದೆ ನೋಡಿ. ಬ್ಲೌಸು, ಸ್ಯಾರಿ. ಪ್ಲೀಸ್ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೆಣ್ಮಕ್ಳಿಗೆ ಸ್ಯಾರಿಯಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾರಲ್ಲ ಹೆಣ್ಮಕ್ಳು. ನೋಡಿ, ಪ್ರತಿಯೊಂದು ಸ್ಯಾರಿಗೂ ಬ್ಲೌಸ್. ಓಮಮ್ಮ, ಎಲ್ಲ ಓ ಮಮ್ಮಿ. ನನ್ನ ಮಗಳು ಮಲ್ಕೊಂಡಿದ್ಲು, ಇವಾಗ ಎದ್ಬಿಟ್ಲು.
ಈ ಸ್ಯಾರಿ ನಂದು ಫಸ್ಟ್. ನಾನು ನಮ್ಮ ಅಮ್ಮನ ಮನೆ ಇರುವಾಗ ನನ್ನ ಬರ್ತಡೇ ಯಾವತ್ತೂ ಮಾಡ್ಕೊಂಡಿರಲಿಲ್ಲ. ಆದರೆ ಮದುವೆ ಆದಮೇಲೆ ನಮ್ಮ ಮನೆಯವ್ರು ಪ್ರತಿ ವರ್ಷ ನನ್ನ ಬರ್ತಡೇ ಮಾಡ್ತಾರೆ. ಯಾಕಂತಂದರೆ ನಾನು ಮನೇಲಿ ಅಮ್ಮ ಹತ್ರ ಮಾಡಿಸ್ಕೊತಾನೆ, ಅದು ಇಷ್ಟನೇ ಇರಲಿಲ್ಲ. ಆದರೆ ಇವಾಗ ನಮ್ಮ ಮನೆಯವ್ರು ಮಾಡ್ತಾರೆ. ಫಸ್ಟ್ ಆಫ್ ಆಲ್ thanks ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಮನೆಯವ್ರಿಗೆ. ಇದನ್ನು ಒನ್ ಟೈಮ್ ಮಾತ್ರ ಹಾಕೊಂಡಿದ್ದು, ಆಮೇಲೆ ಹಾಕ್ಕೊಂಡೇ ಇರಲಿಲ್ಲ. ಮಮ್ಮಿ ಬ್ಲೌಸು ಪ್ರತಿ ವರ್ಷ ಕ್ರಿಸ್ಮಸ್ ಹಬ್ಬಕ್ಕೆ ಸ್ಯಾರಿ, ಪ್ರತಿ ವರ್ಷ ಸ್ಯಾರಿ ಡ್ರೆಸ್ಸು ತಗೋತಾನೆ ಇರ್ತೀವಲ್ವ. ಯಾವಾಗ ಬೇಕಾದರೂ ಆವಾಗ ಸ್ಯಾರಿ ತಗೊಳ್ಳೋದು ನಾನು. ಹಬ್ಬಕ್ಕೆ ಅದಕ್ಕಂತ ತಗೊಳ್ಳಲ್ಲ, ಯಾವಾಗ ತಗೋಬೇಕನ್ನಿಸ್ತು ಆವಾಗ ತಗೊಳ್ಳೋದು. ಮತ್ತು ಈ ಸ್ಯಾರಿನೂ ಅಮ್ಮ ಕೊಡಿಸಿದ್ದು. ನಾನು ಅಮ್ಮ ಕೊಡಿಸಿದ್ದು ಅಂತ ಮಾತ್ರ ಹೇಳ್ತಾ ಇದ್ದೀನಿ, ನಮ್ಮ ಹಸ್ಬೆಂಡ್ ಕೊಡಿಸಿದ್ದು ಅಂತ ಹೇಳ್ತಿರಲ್ಲ. ಅಮ್ಮ ಕೊಡ್ಸಿದ್ದು ಬಿಟ್ಟು ಎಲ್ಲನೂ ಹಸ್ಬೆಂಡೇ ಕೊಡಿಸಿದ್ದು. ಯಾವ್ದು ಬೇಕಂದರೆ ಅದು ಕೊಡಿಸ್ತಾರೆ. ಎಲ್ಲನೂ ದೊಡ್ಡ ಬಾರ್ಡ್ರ್ ಸ್ಯಾರಿನೇ ಇದೆ ನನ್ನ ಹತ್ರ. ಇನ್ನೂ ಇದೆ, ಬಟ್ ಸಾಕು ಇವಾಗ ಇಷ್ಟೇ. ನಾನು ಜಾಸ್ತಿ ಬ್ಲೌಸಸ್ಸು ಮೀಶೋಲ್ಲಿ ಆರ್ಡ್ರ್ ಮಾಡೋದು. ನೋಡಿ ಯಾವ ಥರ ಇದೆ ಅಂತ. ಮೀಶೋ ಇದು, ಮೀಶೋ. ಯಾಕೆ ಮಮ್ಮ? ಯಾರೆಲ್ಲ ಲೈವ್ ವಾಚ್ ಮಾಡಿದ್ದೀರಾ ಅವರಿಗೆ ತುಂಬ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ನಾಳೆ ಲೈವ್ ಮಾಡ್ತೀನಿ. ನಾನು ಗೋಲ್ಡ್ ಇಯರಿಂಗ್ಸ್ ಲೈವ್ ಮಾಡ್ತೀನಿ ನಾಳೆ. ಓಕೆ, ನಮ್ಮ ಮಗಳು ಒಂದ್ಸಲ ಹಾಯ್ ಮಾಡ್ತಾಳೆ. ಬಾ ಮಮ್ಮಿ, ಹಾಯ್ ಮಾಡಿ, ಹಾಯ್ ಮಾಡ್ತೀರಾ? ಹಾಯ್ ಮಾಡು, ಮಾಡು.
Bye bye friends. Bye.
Bye.